ಮೋದಿಯ ಕನಸಿನ ಕೂಸಿಗೆ ಅಡ್ಡವಾಗ್ತಾ ಇದ್ದಾರೆ ಕಿಂಗ್ ಮೇಕರ್ಸ್. ನೋಡಿ, ಈಗ ತಾನೇ ಹೊಸ ಸರ್ಕಾರದ ರಚನೆಯ ಖುಷಿಯಲ್ಲಿರುವಂತ ಮೋದಿಗೆ ಶಾಕ್ ಮೇಲೆ ಶಾಕ್ ಕೊಡ್ತಾ ಇದ್ದಾರೆ ಕಿಂಗ್ ಮೇಕರ್ಸ್ಗಳು. ಹೌದು, ಅಗ್ನಿಪಥ್ ಯೋಜನೆಯನ್ನ ಮರುಪರಿಶೀಲಿಸಿ ಅಂತ ಜೆಡಿಯು ಎಲ್ಜೆಪಿ ಇಬ್ರು ಕೂಡ ಹೇಳಿದ್ದಾರೆ. ಅಗ್ನಿಪಥ್ ಯೋಜನೆಯಿಂದ ಯುವಕರಿಗೆ ಮೋಸ ಆಗ್ತಾ ಇದೆ, ಸೈನ್ಯದಲ್ಲಿ ಆತಂಕ ಸೃಷ್ಟಿಸುವುದು ತರವಲ್ಲ, ಸೈನ್ಯವನ್ನ ಬಲಪಡಿಸಿ. ಮೋದಿ ಪ್ರಮಾಣ ವಚನ ಸ್ವೀಕರಿಸಿದ ನಂತರ ಅಗ್ನಿಪಥ್ ನಿಲ್ಲಿಸಬೇಕು. ಮೋದಿ ಮುಂದೆ ಡಿಮ್ಯಾಂಡ್ ಇಟ್ಬಿಟ್ಟಿದ್ದಾರೆ ನಿತೀಶ್ ಕುಮಾರ್, ಚಿರಾಗ್ ಪಾಸ್ವಾನ್. ಅಗ್ನಿಪಥ್ ಯೋಜನೆ ಬಗ್ಗೆ ಮತದಾರರಿಗೆ ಅಸಮಾಧಾನ ಇದೆ. ವಿವಾದಾತ್ಮಕ ಮಾನದಂಡಗಳಿಂದ ಸೇನೆ ಸೇರುವ ಯುವಕರಿಗೆ ತೊಂದರೆ ಆಗ್ತಿದೆ. ಹಾಗಾಗಿ ಅಗ್ನಿಪಥ್ ಯೋಜನೆ ಮರುಪರಿಶೀಲಿಸಿ ಅಂತ ಜೆಡಿಯು ನಾಯಕ ಕೆಸಿ ತ್ಯಾಗಿ ಹೇಳಿದ್ದಾರೆ. ಮೂರನೇ ಬಾರಿ ಪ್ರಧಾನಿ ಹುದ್ದೆಗೆ ಏರ್ತಿರುವಂತ ಮೋದಿಗೆ ಮಿತ್ರ ಪಕ್ಷಗಳು ಈ ಮುಖಾಂತರವಾಗಿ ಚಕ್ಮೇಟ್ ಇಡೋದಕ್ಕೆ ಮುಂದಾಗ್ತಾ ಇದೆ. ನೋಡಿ, ಈ ಅತಂತ್ರ ರೀತಿಯಾದಂತ ಒಂದು ಸರ್ಕಾರ ರಚನೆ ಆಗತ್ತೆ ಅಥವಾ ಬಹುಮತ ಬರದೇ ಇದ್ದಾಗ nda ಮೈತ್ರಿಕೂಟಗಳು ಒಂದಾಗಿ ಸರ್ಕಾರ ರಚನೆ ಮಾಡ್ತವೆ ಅಂತ ಹೇಳಿದಾಗ ಎಲ್ಲರಿಗೂ ಮೂಡಿದ ಮೊದಲ ಪ್ರಶ್ನೆ, ಕೆಲವೊಂದು ನಿರ್ಧಾರಗಳಿಗೆ ಮೋದಿಯವರು ಒಪ್ಕೊಳ್ಬೇಕಾದಂತ ಅನಿವಾರ್ಯತೆ ಬಂದೇ ಬರುತ್ತೆ, ಅದನ್ನ ಹೇಗೆ ಎದುರಿಸ್ತಾರೆ, ಆ ಸವಾಲುಗಳನ್ನ ಹೇಗ್ ದಾಟ್ತಾರೆ ಅಂತ ಈಗ ಒಂದೊಂದ ಬಾಣವನ್ನ ಬಿಡ್ತಾ ಇದ್ದಾರೆ ಮಿತ್ರ ಪಕ್ಷದವರು. ಅದರಲ್ಲಿ ಜೆಡಿಯು ಮತ್ತು ಎಲ್ ಜೆ ಪಿ ಮೊದಲು ಹೇಳಿರೋದೇ ಈ ಅಗ್ನಿಪಥ್ ಯೋಜನೆಯನ್ನ ಮರು ಪರಿಶೀಲಿಸಿ ಅಂತ. ಈ ಅಗ್ನಿಪಥ್ ಯೋಜನೆ ಬಗ್ಗೆ ಹೊಸದಾಗಿ ಏನ್ ಹೇಳೋದಿಲ್ಲ, ನಿಮ್ಗೆಲ್ಲ ಗೊತ್ತಿರುವಂತ ವಿಚಾರವೇ. ಸಾಕಷ್ಟು ವಿರೋಧವನ್ನ ವ್ಯಕ್ತಪಡಿಸಲಾಗಿತ್ತು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇದನ್ನ ಜಾರಿಗೆ ತರ್ತಾರೆ. ಹದಿನೇಳುವರೆ ವರ್ಷದಿಂದ ಇಪ್ಪತ್ಮೂರು ವರ್ಷದ ಯುವಕರಿಗೆ ಅವಕಾಶ ಕೊಡುದು. ಪ್ರಮುಖವಾಗಿ ಇದ್ರಲ್ಲಿ ಏನ್ ಸಮಸ್ಯೆ ಆಗುತ್ತೆ ಅಂತಂದ್ರೆ ಪಿಂಚಣಿ ಬಿಲ್ ಅನ್ನ ಕಡಿಮೆ ಮಾಡೋದಕ್ಕೆ ಈ ಯೋಜನೆಯನ್ನ ಜಾರಿಗೆ ತರಲಾಗುತ್ತೆ. ಅಗ್ನಿವೀರ್ ಹುದ್ದೆಗೆ ಮಾಸಿಕ ಮೂವತ್ತು ಸಾವಿರ ಸಂಬಳ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಇದು ಬೇಡ, ಮರುಪರಿಶೀಲಿಸಿ ಅಂತ ಹೇಳ್ತಾ ಇದ್ದಾರೆ.
जिसको लेकर के जनता ने सवाल उठाए।
अग्निवीर के रिव्यू को लेकर आपने मांग करी है सर।
अग्नि अग्निवीर योजना को लेकर के मतदाताओं के एक हिस्से में नाराजगी रही है। हमारी पार्टी चाहती है कि विस्तार से उन कमियों खामियों को दूर किया जाए जिसको लेकर के जनता ने सवाल उठाए।
अग्निवीर के रिव्यू को लेकर आपने मांग करी है सर।
अग्नि अग्नि।
ನೋಡಿ, ಅಗ್ನಿಪಥ್ ಈ ಯೋಜನೆ ಏನಿತ್ತು ಇದ್ರ ಬಗ್ಗೆ ನೀವು ಮರುಪರಿಶೀಲನೆ ಮಾಡಿ ಒಮ್ಮೆ ಅಂತ ಹೇಳಿದ್ದಾರೆ. ಈ ಅಗ್ನಿಪಥ್ ಅಂದ್ರೆ ಏನು ಅನ್ನೋದು ಬಹುಜನಕ್ಕೆ ಗೊತ್ತಿದೆ. ಒಂದು ವೇಳೆ ಮರ್ತಿದ್ರೆ ರೀಕಾಲ್ ಮಾಡ್ಕೊಳ್ಳೋಣ, ಯಾಕೆ ಇದಕ್ಕೆ ವಿರೋಧ ಇತ್ತು ಅಂತ. ನೋಡಿ, ಸಶಸ್ತ್ರ ಪಡೆಗಳಿಗೆ ಯುವಕರನ್ನ ನೇಮ ನೇಮಕಾತಿ ಮಾಡ್ಕೊಳ್ಳುವಂತ ಯೋಜನೆ ಇದು. ಸೇನೆಗೆ ಆಯ್ಕೆ ಆಗುವವರಿಗೆ ಅಗ್ನಿವೀರರು ಅಂತ ನಾಮಕರಣ ಮಾಡ್ಲಾಗತ್ತೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಜಾರಿಗೆ ಬರುತ್ತೆ ಈ ಅಗ್ನಿಪಥ್. ಇದರಲ್ಲಿ ಹದಿನೇಳುವರೆ ವರ್ಷದಿಂದ ಇಪ್ಪತ್ಮೂರು ವರ್ಷದ ಯುವಕರಿಗಷ್ಟೇ ಅವಕಾಶ, ಇನ್ನುಳಿದವರಿಗೆ ಇಲ್ಲ. ಕೇಂದ್ರ ಸಶಸ್ತ್ರ ಪೊಲೀಸ್ ಪಡೆಗಳಲ್ಲೂ ಅಗ್ನಿವೀರರಿಗೆ ಶೇಕಡ ಹತ್ತರಷ್ಟು ಮೀಸಲಾತಿ.
ಹಾಗೆಯೇ ಅಗ್ನಿವೀರ್ ಹುದ್ದೆಗೆ ಮಾಸಿಕ ಮೂವತ್ತು ಸಾವಿರ ಸಂಬಳವನ್ನ ನಿಗದಿ ಮಾಡಲಾಗಿತ್ತು. ಅದರ ಜೊತೆಗೆ ಅಗ್ನಿವೀರರಿಗೆ ನಿವೃತ್ತಿ ಸೌಲಭ್ಯ, ಪಿಂಚಣಿ ಸೌಲಭ್ಯ ಸಿಗೋದಿಲ್ಲ. ಇದು ಸಾಕಷ್ಟು ಅಸಮಾಧಾನಕ್ಕೆ, ವಿರೋಧಕ್ಕೆ ಕಾರಣವಾಗಿದ್ದಂತ ವಿಚಾರ ಆಗಿತ್ತು. ನಿವೃತ್ತ ಸೈನಿಕರಿಗೆ ನೀಡುವಂತ ಪಿಂಚಣಿ ಬಿಲ್ ಕಡಿಮೆ ಮಾಡೋದು ಈ ಯೋಜನೆ. ಈ ಯೋಜನೆ ವಿರುದ್ಧ ದೇಶದಾದ್ಯಂತ ಭಾರೀ ಪ್ರತಿಭಟನೆಗಳು ನಡೆದಿತ್ತು. ಈಗಾಗಲೇ ಈ ಯೋಜನೆಯ ಅಡಿ ಐವತ್ತು ಸಾವಿರಕ್ಕೂ ಹೆಚ್ಚು ಸೈನಿಕರ ನೇಮಕಾತಿ ಆಗಿದೆ. ನೋಡಿ, ಇದೇ ವಿಚಾರಕ್ಕೆ BJP ಗೆ ಹಿನ್ನಡೆ ಆಗಿದೆ ಅನ್ನೋದನ್ನ ಕೂಡ ಚರ್ಚೆ ಮಾಡ್ಲಾಗ್ತಾ ಇತ್ತು. ಈ ಪಿಂಚಣಿ ಇಲ್ಲದೆ ಬದುಕೋದು ಹೇಗೆ ಅನ್ನುವಂತ ಪ್ರಶ್ನೆಯನ್ನ ಈಗ ಪಿಂಚಣಿ ತೆಗೆದುಕೊಳ್ತಾ ಇದ್ದಾರಲ್ಲ ಅವರಿಗೆ ಕೇಳಿದ್ರೆ ಗೊತ್ತಾಗ್ಬಿಡತ್ತೆ. ಎಷ್ಟೋ ಜನ ಎಷ್ಟು ಸಾಧ್ಯವೋ ಅಷ್ಟು ತಮ್ಮ ವಯಸ್ಸಾಗೋವರೆಗೂ ದುಡಿದು ಅದಾದ ನಂತರ ಪಿಂಚಣಿಯಲ್ಲಿ ಜೀವನ ಮಾಡ್ತಾ ಇರ್ತಾರೆ. ಏನೋ ಕನಸಿನ ಮನೆ ಕಟ್ಕೊಂಡಿರ್ತಾರೆ, ಆ ಮನೆಗೆ ಲೋನ್ ಕಟ್ಕೊಳ್ತಾ ಇರ್ತಾರೆ, ಮಗಳ ಮದುವೆ ಮಾಡಿರ್ತಾರೆ. ಪಿಂಚಣಿಯನ್ನ ನಂಬ್ಕೊಂಡು ಇವತ್ತಿಗೂ ಎಷ್ಟೋ ಜನ ವ್ಯವಹಾರಗಳನ್ನ ಮಾಡ್ತಾ ಇರ್ತಾರೆ. ಸೊ ಇಂಥ ವಿಚಾರದಲ್ಲಿ ಅಗ್ನಿಪಥ್ ಜಾರಿ ಆದಾಗ ಪಿಂಚಣಿ ಇರೋದಿಲ್ಲ ಅಂತ ಹೇಳಿದೆ ಸಾಕಷ್ಟು ವಿರೋಧಕ್ಕೆ ಕಾರಣವಾಗಿತ್ತು. ಈ ಯೋಜನೆಯಿಂದಲೇ BJP ಗೆ ಈ ಬಾರಿ ಸೀಟ್ ಕಮ್ಮಿ ಆಗಿದೆ, ಅದೇ ಹಿನ್ನಡೆ ಆಗಿದ್ದು ಅಂತ ವಿಶ್ಲೇಷಣೆಯನ್ನ ರಾಜಕೀಯ ತಜ್ಞರುಗಳು ಮಾಡ್ತಾ ಇದ್ರು. ಈ ವಿಚಾರವನ್ನ ಮುಂದಿಟ್ಕೊಂಡು ನೀವು ಅಗ್ನಿಪಥ್ ಯೋಜನೆಯನ್ನ ಇನ್ನೊಮ್ಮೆ ಮರುಪರಿಶೀಲಿಸಿ ಅಂತ ಹೇಳಿದ್ದಾರೆ ಜೆಡಿಯು ಮತ್ತು ಎಲ್ಜೆಪಿ.